ಹಾಯ್ ಫ್ಯಾಮ್, ನಮಸ್ತೆ. Welcome to my YouTube channel Shashi vlogs. ಇವತ್ತು ಬಂದುಬಿಟ್ಟು ನನ್ನ ಈವ್ನಿಂಗ್ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವ್ಲಾಗ್ನ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಮಾರ್ನಿಂಗ್ ರೊಟೀನ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಶನಿವಾರ, ನೋಡೋಣ ಇವತ್ತು ಸಂಜೆ ಹೇಗೆಲ್ಲ ಕಾಲ ಕಳೀತೀವಿ ಅಂತ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ, ಒಂದು 2-3 ದಿವಸದಿಂದ ವಸಿಷ್ಠ ಗೋಬಿ ಕೇಳ್ತಾ ಇದ್ದ, ಹಾಗಾಗಿ ಮನೆಯಲ್ಲೇ ಮಾಡೋಣ ಅಂದ್ಬಿಟ್ಟು ಅದಕ್ಕೆಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಹಾಗೆ ನಾನೇನು ಗೋಬಿ ಮಾಡೋದ್ರಲ್ಲಿ ಅಷ್ಟೇ ಎಕ್ಸ್ಪರ್ಟ್ ಅಲ್ಲ, ಮುಂಚೆನೇ ಹೇಳ್ತಾ ಇದ್ದೀನಿ. ನಾನು ಕೂಡ ಒಂದು ಯೂಟ್ಯೂಬ್ ಚಾನಲ್ನ ನೋಡಿ ಕಲ್ತಿರೋ ಅಂಥದ್ದು. ಲಾಕ್ಡೌನ್ ಟೈಮಲ್ಲಿ ನೋಡಿ ಒಂದು 2-3 ಸತಿ ಮಾಡಿದ್ದೆ, ಬಟ್ ರಿಸಲ್ಟ್ ಚೆನ್ನಾಗೇ ಬಂದಿತ್ತು. ಹಾಗಾಗಿ ಇವತ್ತು ಕೂಡ ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ, ಗೋಬಿ ಎಲ್ಲ ಮಾಡಿದ್ಮೇಲೆ ನಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟು ತಿಂದಮೇಲೆ ಅದ್ರ ರಿಸಲ್ಟ್ನ ಅವ್ರ ಬಾಯಲ್ಲೇ ಕೇಳಿಸೋಣ. ಹಾಗೆ ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಫೇಸ್ಬುಕ್ ಪೇಜಲ್ಲಾದರೆ ಫಾಲೋ ಮಾಡಿ, ಮರೀದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ವಿಡಿಯೋನ ಶೇರ್ ಮಾಡಿ. ಇನ್ನು ಈಗ ಟೈಮ್ ಬಂದುಬಿಟ್ಟು ಆಲ್ರೆಡಿ 5:10 ಆಗಿದೆ. ಇನ್ನು ಮನೇಲೆಲ್ಲ ಕೆಲಸ ಆಲ್ರೆಡಿ ಮುಗ್ದಿದೆ, ವಸಿಷ್ಠ ಕೂಡ ಮಲ್ಕೊಂಡಿದ್ದಾನೆ. ಹಾಗಾಗಿ ಈಗ ಫಸ್ಟು ನಾನು ಗೋಬಿಗೆ ಎಲ್ಲ ರೆಡಿ ಮಾಡ್ಕೊತೀನಿ, ಮತ್ತು ಅವನೆದ್ರೆ ಕಷ್ಟ, ಕೆಲಸ ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ಬನ್ನಿ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಇಲ್ಲಿ ಗೋಬಿ ಮಾಡೋದಕ್ಕೆ ಅಂದ್ಬಿಟ್ಟು ಒಂದು ತಪ್ಪಲೆಯಲ್ಲಿ ಬಿಸಿನೀರನ್ನ ಕಾಯಿಸ್ಕೊಂಡು ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂತಹ ಹೂಕೋಸನ್ನು ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಒಂದು 5ರಿಂದ 10 ನಿಮಿಷ ಇದನ್ನು ಬೇಯೋದಕ್ಕೆ ಬಿಡ್ತೀನಿ, ಪ್ಲೇಟ್ನ ಮುಚ್ಚಿ. ಇನ್ನು ಇದಿಟ್ಟು ಬರೋಷ್ಟರಲ್ಲಿ ಆಲ್ರೆಡಿ ವಸಿಷ್ಠ ಕೂಡ ನಿದ್ದೆಯಿಂದ ಎದ್ದಿದ್ದ, ನೋಡ್ಬೋದು. ಎದ್ದೋನೇ ಸ್ಮೈಲ್ ಕೂಡ ಮಾಡ್ತಾಯಿದ್ದ, ಅಂದರೆ ನಿದ್ದೆ ಚೆನ್ನಾಗಾಗಿದೆ ಅಂತ. ಇನ್ನು ಅವನಿಗೆ ಒಂದು ಸ್ವಲ್ಪ ಕುಡಿಯೋದಕ್ಕೆ ನೀರು ಕೊಟ್ಟು ಹಾಗೆ ಹೊರಗಡೆ ಕರ್ಕೊಂಡೋಗಿ ಒಂದು ಸ್ವಲ್ಪ ಹಸು ಅದು ಇದು ತೋರಿಸ್ಕೊಂಡು ಅವನ ಮೈಂಡನ್ನ ಡೈವರ್ಟ್ ಮಾಡಿ ಫ್ರೆಶ್ ಮಾಡಿಕೊಂಡು ಒಳಗಡೆ ಕರ್ಕೊಂಡೋಗ್ತೀನಿ. ಇನ್ನು ಒಳಗಡೆ ಕರ್ಕೊಂಡೋಗಿ ಅವ್ನು ತಿನ್ನೋದಕ್ಕೆ ಕೂಡ ಬಿಸ್ಕೆಟ್ ಕೊಟ್ಟು ಹಾಗೆ TV ಹಾಕ್ಕೊಟ್ಟು ಇನ್ನು ನನ್ನ ಕಿಚನ್ ಕೆಲಸ ಏನಿದೆ ಅದನ್ನು ನಾನು ಸ್ಟಾರ್ಟ್ ಮಾಡ್ಕೊತೀನಿ. ಇಲ್ಲಿ ಬೇಯಿಸಿಟ್ಕೊಂಡಿರುವಂತಹ ಗೋಬಿನ ಒಂದು ಜಾಲರಿಯಲ್ಲಿ ಬಟ್ಲಲ್ಲಿ ಹಾಕಿಬಿಟ್ಟು ಅದು ನೀರೆಲ್ಲ ಹಿಂಕೊಳ್ಳೋದಕ್ಕೆ ಬಿಟ್ಟೆ. ಹಾಗೆ ಇನ್ನೊಂದು ಕಡೆ ಬಂದುಬಿಟ್ಟು ಇಲ್ಲಿ ಗೋಬಿ ಮಾಡೋದಕ್ಕೆ ಅಂತ ಹಿಟ್ಟನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಇವತ್ತು ನಾನು 100 ಗ್ರಾಮಷ್ಟು ಕಾರ್ನ್ಫ್ಲೋರ್ಗೆ 50 ಗ್ರಾಮಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಮೈನು ಮೈದಾ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಮಾಡಬೇಕು. ನೋಡೋಣ, ಇವತ್ತು ನಾನು ಹೊಸದಾಗಿ ಟ್ರೈ ಮಾಡ್ತಿದ್ದೀನಿ ಹೇಗೆ ಬರುತ್ತೆ ಅಂತ. ಇನ್ನು ಇದಕ್ಕೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಫುಡ್ ಕಲರು ಮತ್ತು ಸ್ವಲ್ಪ ಖಾರದ ಪುಡಿನ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಯಾವುದೇ ರೀತಿ ಗಂಟಿಲ್ದೇ ಇದು ಒಂದು ಬೋಂಡ ಹಾಕ್ತೀವಲ್ವ ಆ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ಈ ಅದಕ್ಕೆ ನಾನು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಬೇಯಿಸಿಟ್ಕೊಂಡಿರುವಂತಹ ಹೂಕೋಸನ್ನು ಇದಕ್ಕೆ ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಅದು ಸ್ಟಫಿಂಗ್ಗೆ ರೆಡಿಯಾಗುತ್ತೆ.
ನೋಡ್ಬೋದು, ನಾನೀಗ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಒಂದು 10ರಿಂದ 15 ನಿಮಿಷ ಇದೆಲ್ಲ ನೆನೆಯೋದಕ್ಕೆ ಬಿಡ್ತೀನಿ. ಅದಾಗೋ ಅಷ್ಟರಲ್ಲಿ ಇಲ್ಲಿ ಇನ್ನು ಗೋಬಿಗೆ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಇಲ್ಲಿ ಎಲ್ಲನೂ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಒಂದು ಅರ್ಧ ಅಷ್ಟು ಕ್ಯಾಪ್ಸಿಕಮ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಉದ್ದುದ್ದಕ್ಕೆ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಸಾಕು. ಹಾಗೆ ಒಂದೆರಡು ಈರುಳ್ಳಿನ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ಬಂದುಬಿಟ್ಟು ಒಗ್ಗರಣೆಗೆ, ಮತ್ತು ಇನ್ನೊಂದು ಈರುಳ್ಳಿ ಬಂದುಬಿಟ್ಟು ಅದ್ರ ಮೇಲೆ ಡೆಕೋರೇಷನ್ ಮಾಡೋದಕ್ಕೆ ಆಗುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಾವು ಇದಕ್ಕೆ ಇನ್ನು ಎಲೆಕೋಸು ಮತ್ತು ಸ್ಪ್ರಿಂಗ್ ಆನಿಯನ್ ಕೂಡ ಯೂಸ್ ಮಾಡ್ಬೋದು. ನಮ್ಮ ಮನೇಲಿ ನಾನು ಎಲೆಕೋಸನ್ನ ಅಷ್ಟಾಗಿ ಪ್ರಿಪೇರ್ ಮಾಡಲ್ಲ, ಯಾಕಂದರೆ ನನಗೆ ಥೈರಾಯ್ಡ್ ಪ್ರಾಬ್ಲಮ್ ಇರೋದ್ರಿಂದ ಎಲೆಕೋಸನ್ನ ಜಾಸ್ತಿ ನಾವು ಯೂಸ್ ಮಾಡಬಾರ್ದು. ಹಾಗಾಗಿ ಯಾವಾಗಾದರೂ ತಿಂಗಳಲ್ಲಿ ಒನ್ ಟೈಮ್ 2 ಟೈಮ್ಸ್ ಅಷ್ಟೇ. ಅದರಿಂದ ಬಸ್ಸಾರು, ಸಾಂಬಾರು, ಪಲ್ಯ ಮಾಡ್ಕೊಂಡು ತಿಂತೀನಿ. ಇನ್ನು ನೆಕ್ಸ್ಟ್ ಇಲ್ಲಿ ಸಣ್ಣದಾಗಿ ಕೊತ್ತಂಬರಿ ಕೂಡ ಹಚ್ಚಿಟ್ಕೊತಾ ಇದ್ದೀನಿ. ಹಾಗೆ ಸೋಯಾ ಸಾಸು ಮತ್ತು ಗ್ರೀನ್ ಚಿಲ್ಲಿ ಸಾಸನ್ನ ತೊಗೊಂಡಿದ್ದೆ. ನನ್ನ ಹತ್ರ ಟೊಮೆಟೊ ಸಾಸ್ ಇಲ್ದಿದ್ದಕ್ಕೆ ಒಂದೆರಡು ಟೊಮೆಟೊನ ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ಈ ರೀತಿ ಮಿಕ್ಸಿ ಜಾರ್ಗೆ ಹಾಕಿ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಒಂದು ಕಡೆ ಎಣ್ಣೆ ಕೂಡ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಕೂಡ ಕಾದ್ಮೇಲೆ ಇನ್ನು ಒಂದೊಂದಾಗಿ ಗೋಬಿನ ಕೂಡ ಹಾಕಿ ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಇದನ್ನು ಬೇಯಿಸ್ಕೊತೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಅಂದರೆ ಒಂಥರ ಪಕೋಡ ಥರ ಚೆನ್ನಾಗಿತ್ತು. ಇದು ಹಾಗೆ ತಿನ್ನೋದಕ್ಕೆ ಇನ್ನೂ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ಸ್ವಲ್ಪ ಗೋಬಿ ಮಾಡಬೇಕಾದ್ರೆ ಎತ್ತಿಕೊಂಡು ಹಾಗೆ ಊಟದ ಜೊತೆ ಸೈಡ್ಸ್ಗೆ ತಿನ್ನೋದಕ್ಕೆ ಇಟ್ಕೊಂಡಿದ್ದೆ. ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಈಗ ಇದನ್ನು ನೀಟಾಗಿ ನೋಡ್ಬೋದು. ಈ ಕಲರ್ ಬರೋ ತನಕ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇನ್ನೂ ಒಂದು ಇಬ್ಬೆ ಹಾಕಿಬಿಟ್ಟು ಎಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇನ್ನು ಇದಕ್ಕೆ ಒಗ್ಗರಣೆ ಹಾಕ್ಕೊಂಡ್ರೆ ಗೋಬಿ ಕೂಡ ರೆಡಿ ಆಗುತ್ತೆ. ನೋಡಿ, ಇಲ್ಲಿ ನಾನು ಇನ್ನೊಂದು ಇಬ್ಬೆ ಕೂಡ ಹಾಕ್ಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು, ಮೆತ್ತಗೆ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಈ ರೀತಿ ಇತ್ತು. ಇನ್ನು ಇಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಒಂದು ಬಾಣಲಿನ ತೊಗೊಂಡು ಅದಕ್ಕೆ ಎಣ್ಣೆ ಹಾಕಿ ಕಾದ್ಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕ್ಯಾಪ್ಸಿಕಮ್ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಈರುಳ್ಳಿನ ಕೂಡ ಹಾಕಿ ಫ್ರೈ ಮಾಡಿಕೊಂಡು ಇನ್ನು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೆಟೊನ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1 ಟೇಬಲ್ ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಸಾಸು, ಹಾಗೆ 1 ಟೇಬಲ್ ಸ್ಪೂನಷ್ಟು ಸೋಯಾ ಸಾಸು, ಸ್ವಲ್ಪ ಗರಂ ಮಸಾಲಾನ ಹಾಕಿ ಚೆನ್ನಾಗಿ ಅದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ನಾವು ಫ್ರೈ ಮಾಡಿಟ್ಕೊಂಡಿರುವಂತಹ ಗೋಬಿನ ಕೂಡ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಬಿಸಿ ಬಿಸಿಯಾದ ಗೋಬಿ ಮಂಚೂರಿ ಕೂಡ ರೆಡಿ. ಇನ್ನು ಇದಕ್ಕೆ ನೀಟಾಗಿ ಡೆಕೋರೇಷನ್ ಮಾಡಿ ಅಪ್ಪ ಮಗನಿಗೆ ಕೊಟ್ಟೆ. ಬನ್ನಿ, ರಿಸಲ್ಟ್ ಹೇಗಿದೆ ಅಂತ ಕೇಳೋಣ.
ನೋಡೋಕ್ಕೆ ಸೂಪರ್ ಆಗಿದೆ.
ಹೇಗಿದೆ ಗೋಬಿ? ಹಾಂ,
ತಿಂದು ನೋಡಬೇಕು, ತಿಂದು ನೋಡಿದ್ರೆ ಗೊತ್ತಾಗುತ್ತೆ. ನೋಡ್ತೀನಿ. ಸಾಸ್ ಇಲ್ಲ, ಅದರಿಂದ 80% ಕೊಡ್ತೀವಿ ಅಷ್ಟೇ.
100ಗೆ 80%.
ಹ್ಞೂ.
ಚಿನ್ನಿ, ಎಷ್ಟು ಹೆಂಗಿದೆ ಗೋಬಿ? ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಸೂಪರ್ ಸೂಪರ್ ಆಗಿದೆಯಾ? ಹೇಳು, ಹೆಂಗಿದೆ ಗೋಬಿ?
ಕ ಕ
ಖಾರವಾಗಿದೆಯಾ?
ಕ.
ನೋಡಿದ್ರಲ್ವಾ, 100ಗೆ 80% ಮಾರ್ಕ್ಸ್ ಕೊಟ್ಟಿದ್ದಾರೆ. ಸಾಸೆಲ್ಲ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹಾಕಬೇಕಾಗಿತ್ತಂತೆ, ಬಟ್ ನನಗೆ ಟೇಸ್ಟ್ ಚೆನ್ನಾಗಿತ್ತು. ವಸಿಷ್ಠಂಗಂತೂ ಖಾರವಾಗಿತ್ತಂತೆ. ಇನ್ನು ಅವ್ರನ್ನ ತಿನ್ನೋದಕ್ಕೆ ಬಿಟ್ಬಿಟ್ಟು ನೆಕ್ಸ್ಟ್ ಇನ್ನು ಕಿಚನ್ಗೆ ಬಂದು ಮಧ್ಯಾಹ್ನನೇ ಹಾಗಲಕಾಯಿ ಸಾರು ಮಾಡಿದ್ದೆ, ಹಾಗಾಗಿ ಅದಕ್ಕೆ ಸ್ವಲ್ಪ ರೈಸ್ನ ಮಾಡ್ಕೊಂಡ್ವಿ. ಇನ್ನು ಗೋಬಿ ಎಲ್ಲ ಮಾಡಿದ್ನಲ್ವ, ಹಾಗಾಗಿ ಹೆವಿ ಆಗುತ್ತೆ ಅಂದ್ಬಿಟ್ಟು ಇನ್ನು ವಸಿಷ್ಠಂಗೆ ಇಲ್ಲಿ ಊಟ ಮಾಡಿಸ್ಬಿಟ್ಟು ನೆಕ್ಸ್ಟು ನಾವು ಕೂಡ ಊಟ ಮಾಡೋಣ ಅಂತ ಇನ್ನು ತಟ್ಟೆಗೆ ಊಟ ಇಟ್ಕೊಂಡು ಊಟಕ್ಕೆ ಕೂತಿದ್ದೀವಿ. ಹಾಗೆ ನಮಗೆ ಟೈಮ್ ಸಿಗೋದು ಇವಾಗಲೇ ಕಷ್ಟ ಸುಖ ಎಲ್ಲ ಮಾತಾಡೋದಕ್ಕೆ. ಬೆಳಗ್ಗೆಯಿಂದ ಮನೇಲಿ ಏನು ನಡೆದಿತ್ತು, ಹಾಗೆ ವಸಿಷ್ಠ ಏನೆಲ್ಲ ಕಾಟ ಕೊಟ್ಟ, ಅವ್ರ ಕೆಲಸದ ಹತ್ರ ಏನೇನು ನಡೀತು ಅಂತ ಕುತ್ಕೊಂಡು ಈಗ ಒಂದು ಸ್ವಲ್ಪ ಮಾತುಕತೆ ಹಾಗೆ ಊಟ. ಏನಪ್ಪ ಊಟ ಮಾಡ್ಬೇಕಾದ್ರೆ ಇಷ್ಟೊಂದು ಮಾತಾಡ್ತಾರೆ ಅಂತ ಮಾತ್ರ ಅಂದ್ಕೋಬೇಡಿ. ಅದಾದಮೇಲೆ ನಂದು ಕೂಡ ಒಂದು ಕಂಪ್ಲೇಂಟ್ ಇತ್ತು ಪ್ರಕಾಶ್ ಅವ್ರ ಮೇಲೆ, ಅದನ್ನು ಕೂಡ ಹೇಳ್ತಾ ಇದ್ದೆ. ಏನಂದರೆ ಒಂದು 2 ಮಂತ್ಸ್ ಬ್ಯಾಕು ಗಾಡಿಯಿಂದ ಬೀಳಿಸಿದ್ರು, ಅವಾಗ ಕೈ ತುಂಬ ಪೆಟ್ಟಾಗಿತ್ತು. ಇವಾಗ ಅದು ಇಷ್ಟು ದಿವಸ ನೋವಿರಲಿಲ್ಲ, ಇತ್ತೀಚೆಗೆ ಮತ್ತೆ ಅದು ಒಂದು ಸ್ವಲ್ಪ ಬಾತ್ಕೊಂಡು ನೋವು ಕಾಣಿಸ್ಕೊತೈತೆ, ಹಾಗಾಗಿ ಅದನ್ನು ಕೂಡ ಹೇಳ್ತಾ ಇದ್ದೀನಿ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ವಸಿಷ್ಠಂಗೆ ಹಾಲು ಕಾಯಿಸೋಣ ಅಂದ್ಬಿಟ್ಟು ಹಾಲನ್ನ ತಗೊಂಡು ಇನ್ನು ಕಿಚನ್ಗೆ ಹೊರಟೆ. ಹಾಲೆಲ್ಲ ಕಾಯಿಸಿ ಕಿಚನೆಲ್ಲ ಕ್ಲೀನ್ ಮಾಡಿ ಇನ್ನು ಹಾಲಿಗೆ ಬಂದೆ. ವಸಿಷ್ಠ ಅವ್ರ ಆಟ ಸಾಮಾನೆಲ್ಲ ಎಲ್ಲಂದ್ರಲ್ಲೇ ಬಿದ್ದಿತ್ತು, ಅದನ್ನೆಲ್ಲ ಎತ್ತಿಕ್ಕಿ ಇನ್ನು ಮಲಗೋದಕ್ಕೆ ಅಂತ ಇಲ್ಲಿ ಹಾಸಿಗೆ ಕೂಡ ರೆಡಿ ಮಾಡಿ ನಾನಿನ್ನು ವಾಕಿಂಗ್ಗೆ ಹೋದೆ. ವಾಕಿಂಗ್ ಹೋದರೂ ಕೂಡ ನನ್ನ ಮಗ ನನ್ನನ್ನು ಬಿಡಲ್ಲ ಅಂತ ಕಾಣಿಸುತ್ತೆ. ಅಲ್ಲಿಗೂ ಬರ್ತಾನೆ, ಆಗ್ಲೆಲ್ಲ ಬಾ ಬಾ ಅಂತ ಹಿಂದೆನೇ ಓಡಾಡ್ತಾನೆ, ಕಾಲು ಕಾಲಿಗೆ ಅಡ್ಡ ಬರ್ತಾನೆ. ಮತ್ತು ಹಾಗೆ ಅವನೊಂದು ಸ್ವಲ್ಪ ಆಟಾಡಿದ್ಮೇಲೆ ಒಂದು ಗದ್ರಿದ್ದಕ್ಕೆ ಒಳಗಡೆ ಹೊರಟೋದ. ಇನ್ನು ನಾನು ವಾಕಿಂಗ್ ಮುಗಿಸ್ಕೊಂಡು ನಾನು ಕೂಡ ಇನ್ನು ಒಳಗಡೆ ಬಂದೆ. ನೋಡಿ, ನಾನು ಬಂದು ಲೈಟ್ಸ್ ಎಲ್ಲ ಆಫ್ ಮಾಡಿ ಟೈಮ್ ನೋಡಿದ್ರೆ ಆಲ್ರೆಡಿ 11 ಗಂಟೆ ಆಗಿತ್ತು. ಅಪ್ಪ ಮಗ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಇವ್ರಿಗಂತೂ ನಿದ್ದೆನೇ ಬರಲ್ಲ, 12 ಗಂಟೆ ಆದ್ರೂ ಬಿಟ್ಟರೆ ಬೇಕಾದ್ರೆ ರಾತ್ರಿ ಎಲ್ಲ ಆಟ ಆಡ್ತಾನೆ ಇರ್ತಾರೆ ಅಪ್ಪ ಮಗ. ಇನ್ನು ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಳ್ಳಿ, ಯಾಕಂದರೆ ಅವ್ರು ಬೆಳಗ್ಗೆ 7-8 ಗಂಟೆ ತನಕನೂ ಮಲ್ಕೊತಾರೆ. ಬಟ್ ನಾವು ಹಂಗಲ್ವಲ್ಲ, ಬೆಳಗ್ಗೆ ಬೇಗ ಎದ್ದು ಮತ್ತು ನಮ್ಮ ಕೆಲಸನ ನಾವು ಶುರು ಮಾಡ್ಕೋಬೇಕು. ಹಾಗಾಗಿ ಅವ್ರ ಪಾಡಿಗೆ ಅವ್ರು ಆಟ ಆಡೋದಕ್ಕೆ ಬಿಟ್ಬಿಟ್ಟು ಇನ್ನು ನಾನು ಮಲಗೋದಕ್ಕೆ ಹೋಗ್ತೀನಿ. ಅಷ್ಟೇ ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮರೀದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ. ಫೇಸ್ಬುಕ್ ಪೇಜಲ್ಲಾದರೆ ಫಾಲೋ ಮಾಡಿ.
ನಿಮಗಿನ್ನೂ ಯಾವ್ಯಾವ ರೀತಿ ವಿಡಿಯೋಸ್ ಬೇಕು ಅನ್ನೋದು ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಆ ರೀತಿ ವಿಡಿಯೋಸ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಮತ್ತು ಇನ್ನೂ ಒಂದೊಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ bye, good night, take care.